ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಒಡವೆಗಳನ್ನು ಮಾರಾಟ ಮಾಡುವಾಗ ಮತ್ತು ಕೊಳ್ಳುವಾಗ ಕಡ್ಡಾಯವಾಗಿ ಅವರ ವಿಳಾಸಗಳನ್ನು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮತ್ತು ಇತರೆ ಯಾವುದಾದರೂ ಗುರುತಿನ ಚೀಟಿಗಳಿಂದ ದೃಢೀಕರಿಸಿಕೊಳ್ಳಬೇಕು ಅಂತ ಹೇಳಿ DYSP ಮುರಳೀಧರ್ ಅವರು ಸಲಹೆ ಕೊಟ್ಟರು. ಚಿಂತಾಮಣಿ ನಗರದಲ್ಲಿ ಸಂಜೆ ಪೊಲೀಸ್ ಇಲಾಖೆ ಚಿನ್ನ ಬೆಳ್ಳಿ ವರ್ತಕರಿಗಾಗಿ ನಡೆಸಿದ ಜಾಗೃತಿ ಸಭೆಯಲ್ಲಿ ಮಾತನಾಡಿದರು. ಇತ್ತೀಚೆಗೆ ನಗರದ ಜೋಡಿ ರಸ್ತೆಯ ಅಂಗಡಿಯೊಂದರಲ್ಲಿ ಬುರ್ಖಾ ಧರಿಸಿದಂತಹ ಮಹಿಳೆಯರು ಕಳ್ಳತನ ಮಾಡಿದ ಪ್ರಕರಣ ಹಾಗೂ ಅಪರಾಧ ಕೃತ್ಯಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಎಲ್ಲೋ ಅಪರಾಧ ಕೃತ್ಯಗಳು ನಡೆದರೆ ನಮಗೇನು ಅಂತ ಉದಾಸೀನತೆ ತೋರಬಾರದು. ಚಿನ್ನ ಬೆಳ್ಳಿ ಗಗನಕ್ಕೇರ್ತಾ ಇರುವಂಥದ್ದು ಗೊತ್ತೇ ಇದೆ, ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು, ಭದ್ರತೆಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಚಿನ್ನ ಬೆಳ್ಳಿ ವರ್ತಕರು ಭಾಗವಹಿಸಿದರು.
ನಿಮ್ಮನ್ನು ಈ ಮೀಟಿಂಗ್ ಕರೆಸಿರೋ ಉದ್ದೇಶ, ಹೋದ ಭಾನುವಾರ ಸೇಮ್ ಟೈಮ್ ಅಪ್ರಾಕ್ಸಿಮೇಟ್ ಒಂದು 2-3 ಅವರ್ಸ್ ಬ್ಯಾಕ್ ಒಂದು ಇನ್ಸಿಡೆಂಟ್ ಆಗಿದೆ. ಆ ಇನ್ಸಿಡೆಂಟ್ ಹಿನ್ನೆಲೆಯಲ್ಲಿ ಚೇರ್ ಕೊಡ್ರಿ ಹಿನ್ನೆಲೆಯಲ್ಲಿ ಮತ್ತು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಇವತ್ತು ಮೀಟಿಂಗ್ ಆಗಿ ನಮ್ಮ ಪೊಲೀಸ್ ರೆಕಾರ್ಡ್ಸನ್ನು ಅವಲೋಕಿಸಿದರೆ ತುಂಬ ಕ್ರೈಮ್ಸ್ ಆಗೋದು ನಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹೆಣ್ಣು, ಹೊನ್ನು, ಮಣ್ಣು ಆ ಮೂರಕ್ಕೆ ಆಗೋದು ಮೆಜಾರಿಟಿ 90%. ಅದರ ಪ್ರಕಾರ ಈಗ ಗಗನಕ್ಕೇರ್ತಿರೋ ಚಿನ್ನದ ಬೆಲೆಯನ್ನು ಪ್ರತಿಯೊಬ್ಬರು ಈಸಿ ಅಕ್ಸೆಸಿಬಿಲಿಟಿಗೆ ಟ್ರೈ ಮಾಡ್ತಾರೆ. ಅದರಿಂದ ನಾವು ಹುಷಾರಾಗಿರಬೇಕು, ನೀವು ಸಹ ಹುಷಾರಿರಬೇಕು. ಯಾಕಂದರೆ ನಮ್ಮ ಮಿತ್ರರು ಹೇಳ್ತಿದ್ದಂಗೆ ಹುಬ್ಳಿಯಲ್ಲಿ ಆಗಿದೆ ಇನ್ಸಿಡೆಂಟ್ ಅಂತ, ನಾವೆಲ್ಲೋ ಆಗಿದೆ ನಮ್ಮಲ್ಲಿ ಆಗಲ್ಲ ಅಂತ ನಾವು ಮೈ ಮರೆಯಬಾರ್ದು. ನಂಬರ್ 1, ನಿಮ್ಮದು 100% ಸೇಫ್ಟಿಯಾಗಿ ಇಟ್ಕೋಬೇಕು. ಡಬಲ್ ಲಾಕರ್ ಇಟ್ಕೊಳ್ತೀರಾ, ಸ್ಟ್ರಾಂಗ್ ರೂಮ್ ಇರುತ್ತಾ, ನೈಟ್ ಹೋಗ್ಬೇಕಾದ್ರೆ ನಾವು ಹೇಳೋದು ಬಿಸ್ನೆಸ್ ಎಲ್ಲ ಮುಗಿದ ಮೇಲೆ ಅದೇ ಟೈಪು ಈಸಿಲಿ ಅಕ್ಸೆಸಿಬಲ್ ಟೈಪು ಇಡಬೇಕು. ಪ್ರತಿಯೊಂದು ಶಾಪ್ಗೂ ಸಹ ಬರ್ಗ್ಲರ್ ಅಲಾರಂ ಕಡ್ಡಾಯವಾಗಿ ಇರಬೇಕು. ಯಾಕಂದರೆ ನಾವು ಎಷ್ಟೇ ಹುಷಾರಿದ್ರೂ ಸಹ ಕೆಲವು ಎಕ್ಸ್ಪರ್ಟ್ಸು ಗೋಡೆ ಕೊರೆದು ಕಿಟಕಿ ಮುರಿದು ಒಳಗೆ ಬರೋಕ್ಕೆ ಚಾನ್ಸ್ ಇರುತ್ತೆ. ಬರ್ಗ್ಲರ್ ಅಲಾರಮ್ ಇದ್ದರೆ ಇಮ್ಮಿಡಿಯೇಟಾಗಿ ರಿಂಗ್ ಆಗುತ್ತೆ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಬರ್ಗ್ಲರ್ ಅಲಾರ್ಮ್ ಹಾಕಿದ್ದಾರೋ. ಬರ್ಗ್ಲರ್ ಅಲಾರ್ಮ್ ಇರಬೇಕು. 360 ಡಿಗ್ರೀಸಲ್ಲಿ ಆ ಶಾಪ್ ಸುತ್ತಲೂ CC camera ಇರಬೇಕು. 100% ಇದನ್ನು ನೀವು ಪಾಲನೆ ಮಾಡಲೇಬೇಕು. ಸೊ ಇದಲ್ಲದೆ ಬರೋರು ನಿಮ್ಮ ಅಂಗಡಿಗೆ ಯಾರು ಬಂದರೂ ಸಹ ಗೊತ್ತಾಗಬೇಕು ನಿಮಗೆ. CC camera compulsory ಎಂಟ್ರೆನ್ಸಲ್ಲೇ ಫಿಟ್ ಆಗಬೇಕು. ಆ ಡೋರಲ್ಲಿ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಜನ ಹೋಗ್ತಿದ್ದಾರೆ ಅನ್ನೋದು ಬಿಟ್ಟಾಗಬೇಕು. ನಾ ಇನ್ನೊಂದು ಹೇಳಬೇಕಂದ್ರೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಕೇಳಿ ಅವರು ಕಂಪಲ್ಸರಿ. ಬಿಲ್ ಇಲ್ಲದೆ ಯಾರೂ ವ್ಯಾಪಾರ ಮಾಡಲ್ಲ. ಮಾಡ್ತೀರಾ?
ಅದಕ್ಕೆ ನೀವು ಬಿಲ್ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ನಂಬರ್ ಕೇಳಿ, ಆಧಾರ್ ನಂಬರು ನೋಡಿ, ಆಧಾರ್ ನಂಬರು, ಮೊಬೈಲ್ ನಂಬರು 100% ನೀವು ಎನ್ಶೂರ್ ಮಾಡ್ಕೊಳ್ಳಿ. ಬಟ್ ನೀವು ಕೇಳ್ಬೋದು, ಪರ್ಚೇಸ್ ಮಾಡಿದ್ಮೇಲೆ ಈ ಕ್ವಶನ್ ರೈಸ್ ಆಗ್ತದೆ. ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ವಿಂಡೋ ಶಾಪರ್ಸು, ಅವ್ರಿಗೆ ಇಷ್ಟ ಇಲ್ಲದೆ ಹೊರಗಡೆ ಹೋಗೋರು, ಅವ್ರ ಬಗ್ಗೆ ಏನು ಸರ್ ಅಂತ. ನಿಮ್ಮ ಶಾಪ್ಗೆ ಯಾರು ಎಂಟ್ರಿ ಆದರೂ ಸಹ ದಯವಿಟ್ಟು ಮಾನ್ಯರೇ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿ. ನಮ್ಮ ಚಿಂತಾಮಣಿಯಿಂದನೇ ಸ್ಟಾರ್ಟ್ ಆಗಿದೆ. APMCಯಲ್ಲಿ ಅದೇ ಹೇಳೋದು, ಸ್ಟ್ರೇಂಜರ್ಸ್ ಜೊತೆ ನಾವು ವ್ಯವಹಾರ ಮಾಡಬೇಕಾದ್ರೆ ಅವ್ರದ್ದು ಐಡೆಂಟಿಟಿ ಕಡ್ಡಾಯವಾಗಿ ನಾವು ತಗೋಬೇಕು. ಇದ್ದರೆ ಇನ್ ಕೇಸ್ ಹೆಚ್ಚು ಕಮ್ಮಿ ಆದರೂ ಸಹ ನಾವು ಅವ್ರಿಗೆ ಅಪ್ರೋಚ್ ಆಗಿ ಫರ್ದರ್ ನಮಗೆ ಲೀಡ್ ಸಿಗುತ್ತೆ, ಪೊಲೀಸರಿಗೆ ಲೀಡ್ ಸಿಗುತ್ತೆ. ಆದಮೇಲೆ ಪರದಾಡೋದಕ್ಕಿಂತ prevention is better than cure. ಈಗ ಇನ್ಸಿಡೆಂಟ್ಸು ಸುಮಾರು ಬೆಂಗಳೂರು ಸಿಟಿಯಲ್ಲಿ ಆಗಿದ್ದಾವೆ. ಆಗಿ ಏನಾದರೂ ಇನ್ಸಿಡೆಂಟ್ಸ್ ಆದರೆ ಪೊಲೀಸರಿಗೆ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಜ್ಯುವೆಲ್ರಿ ಅಂಗಡಿ ಮುಂದೆ ಒಬ್ಬ ಕಾನ್ಸ್ಟೇಬಲ್ ಇರೋಕ್ಕಾಗಲ್ಲ. ಅದಕ್ಕೆ ನೀವು ಸಹ ಜವಾಬ್ದಾರಿಯಿಂದ ರಾತ್ರಿ ಹೊತ್ತಾಗಲಿ ಹಗಲು ಆಗಲಿ ನಿಮ್ಮ ಇನ್ನು ಎಸ್ಪೆಷಲಿ ಹೆವಿ ಟ್ರಾನ್ಸಾಕ್ಷನ್ ಇರೋ ಕಡೆ ಕಂಪಲ್ಸರಿ ಹೆಜ್ಜೆ ಹೆಜ್ಜೆಗೂ CCTV ಇರಬೇಕು. ಡಿಸ್ಪ್ಲೇ ಮಾಡ್ತಿರ್ತಾರೆ, ಅದನ್ನು ಸೆಕ್ಯೂರ್ ಇರಬೇಕು. ನಿಮ್ಮವ್ರಿಗೆ ಹೇಳಬೇಕು, ಬೀಗ ತೆಗಿಬೇಕು, ಏನು ಒಂದು ಎರಡು ಐಟಮ್ಸ್ ತರ್ತಾರೆ ಅಷ್ಟು ಮಾತ್ರ ತೋರಿಸ್ಬೇಕು, ಮತ್ತು ವಾಪಸ್ ಇಮಿಡಿಯೇಟಾಗಿ ಡ್ರಾದಲ್ಲಿ ಬೀಗ ಹಾಕೊಂಡಿರ್ಬೇಕು. ಇದನ್ನು ಸಹ ನಮ್ಮ ಪ್ರತಿಯೊಂದು ನಾನು ಹೇಳೋ ಪಾಯಿಂಟ್ಸು ಪ್ರತಿಯೊಂದು ನೀವು ಅಬ್ಸರ್ವ್ ಮಾಡಬೇಕು. ಗೋಲ್ಡ್ ನೀವು ತರಬೇಕಾದ್ರೆ ಇಲ್ಲಿ ನೀವು ಹೆಂಗೆ ತರ್ತೀರೋ ಗೊತ್ತಿಲ್ಲ ನನ್ನ ಪ್ರೊಸೀಜರು, ಅದು ಎಕ್ಸ್ಟ್ರಾರ್ಡಿನರಿ ಎಕ್ಸ್ಟ್ರಾ ಕೇರ್ಫುಲ್ಲಾಗಿರಬೇಕು. ನಿಮಗೆ ತುಂಬ ಫೇತ್ ಇರೋ ಪರ್ಸನ್ನೇ ನಿಮ್ಮ ಜೊತೆಗಿರಬೇಕು. ಫಸ್ಟ್ ಆಫ್ ಆಲ್ ನೀವು ಎಂಪ್ಲಾಯ್ ಮಾಡ್ಕೊಂಡಿರೋ ಎಂಪ್ಲಾಯೀಸ್ ಮೇಲೆ ಸಹ ನಿಮಗೆ ನಿಗಾ ಇರಬೇಕು. I don't want to defame. ನೀವು ಹೇಳ್ಬೋದು ಸಮ್ 40 ವರ್ಷದಿಂದ ನಮಗೆ ತುಂಬ ಚೆನ್ನಾಗಿದ್ದಾರೆ ಅಂಥವ್ರಿಗೆ ನಾವು ಹೆಂಗೆ ಸಸ್ಪೆಕ್ಟ್ ಮಾಡೋದು ಅಂತ. ಬಟ್ ಆದರೂ ಸಹ ಪ್ರತಿಯೊಂದು ವಿಷಯಗಳು ಅವ್ರಿಗೆ ಗೊತ್ತಿರ್ತದೆ, ಕೇರ್ಫುಲ್ಲಾಗಿರಬೇಕು. ಮತ್ತು ವಾಪಸ್ ಇದ್ದರೆ ನಿಮ್ಮ ಐಟಮ್ಸ್ ಕರೆಕ್ಟಾಗಿ ಒಂದು ಸೇಫ್ ಲಾಕರ್ ಅಂತ ಇರ್ತದೆ. ಸೇಫ್ ಲಾಕರ್ ಎಲ್ಲರಿಗೂ ಇರಬೇಕು ಮೋಸ್ಟ್ಲಿ. ಅದು ಡಬಲ್ ಇದು ಇರುತ್ತೆ ಸೇಫ್ ಲಾಕರ್. ಅದು ಮುರಿಬೇಕಂದ್ರೆ ಗ್ಯಾಸ್ ಕಟ್ಟಿಂಗಿಂದನೇ ಕಟ್ ಇರ್ತಾವಲ್ಲ ಅಂಥ ಲಾಕರ್ ಇಟ್ಕೊಂಡ್ರೆ ಸೇಫ್ಟಿ ಅದು. ಇನ್ ಕೇಸ್ ಏನಾದರೂ ಇದಾದರೂ ಸಹ ಒಳಗಡೆ ಹೋಗಿ ಅದೆಲ್ಲ ಕಟ್ ಮಾಡೋ ಅಷ್ಟೊತ್ತಿಗೆ ಏನೋ ಬೀಟ್ ಪೊಲೀಸರು ಅವರು ಇವರು ಎಲ್ಲ ಚಾನ್ಸ್ ಇರುತ್ತೆ, ಪ್ರಿವೆನ್ಷನ್ ಚಾನ್ಸ್ ಇರುತ್ತೆ. ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಇದೆ. ಇದಲ್ಲದೆ ಮನೆಗಳಲ್ಲೂ ಸಹ ಒಂದ್ಸಲ ನಮ್ಮ ಮಾಮ ಸಾಯಿನಾಥ್ ಅವರು ಹೇಳಿದ್ರು, ಸರ್ ನಮ್ಗೆ ಯಾವುದೋ ಒಬ್ಬರ ಮೇಲೆ ಸಸ್ಪೆಕ್ಟ್ ಇದೆ ಸರ್ ಅಂತ.